ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪಾಠದಲ್ಲಿ ಮೊದಲ ಭಾಗದಲ್ಲಿ ಒಟ್ಟು 25 ಪ್ರಶ್ನೆಗಳ ಒಂದು ಬಹು ಆಯ್ಕೆಗಳನ್ನು ತಂದಿದ್ದೀನಿ. ಅದುವೇ ಮೊದಲ ಪಾಠ Yuddha ಅಂತಕ್ಕಂಥದ್ದು. ಇನ್ನೊಂದು ಭಾಗದಲ್ಲಿ 25 ಪ್ರಶ್ನೆಗಳನ್ನು ತರ್ತೀನಿ. ಒಟ್ಟಾರೆಯಾಗಿ ಈ ಪಾಠದ ಮೇಲೆ 50 ಬಹು ಆಯ್ಕೆ ಪ್ರಶ್ನೆಗಳನ್ನು ರಚನೆಯನ್ನು ಮಾಡಿದ್ದೀವಿ. ಇದಕ್ಕಿಂತ ಮುಂಚೆ ನಾವು ಕನ್ನಡದಲ್ಲಿ 84 ವ್ಯಾಕರಣ ಅಂಶಗಳ ಒಂದು ವಿಡಿಯೋವನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ರೆ ಮೇಲೆ ಒಂದು ಪ್ಲೇಲಿಸ್ಟ್ ಸಜೆಸ್ಟ್ ಆಗ್ತಾ ಇದೆ SSLC kannada MCQ ಅಂತ, ಅದನ್ನು ತಾವು ಒತ್ತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಹಾಕಿರ್ತಕ್ಕಂಥ ಈ ಮುಂಚೆಯ ಬಹು ಆಯ್ಕೆ ಪ್ರಶ್ನೆಗಳ ವಿಡಿಯೋಗಳನ್ನು ನೋಡ್ಬೋದು. ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಬರೀ ಕನ್ನಡ ಅಷ್ಟೇ ಅಲ್ಲದೆ Hindi, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ನನ್ನದೇ ಆಗಿರ್ತಕ್ಕಂಥ ಇನ್ನೊಂದು ಯೂಟ್ಯೂಬ್ ಚಾನಲ್ ಸ್ಮಾರ್ಟ್ ವರ್ಕ್ ಅಂತಕ್ಕಂಥದ್ ಮೇಲೆ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿನೂ ಕೂಡ ಅಲ್ಲಿನೂ ಕೂಡ ಬಹು ಆಯ್ಕೆ ಪ್ರಶ್ನೆಗಳ ಸರಣಿಗಳನ್ನು ಹಾಕ್ತಾ ಇದ್ದೀವಿ. ತಾವುಗಳು ನನ್ನ ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಕೊಳ್ಳಿ. ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಶುರು ಮಾಡೋಣ Yuddha ಪಾಠದ ಬಹು ಆಯ್ಕೆ ಪ್ರಶ್ನೆಗಳು ಭಾಗ 1ರಲ್ಲಿ. ಪ್ರಶ್ನೆ 1, Yuddha ಪಾಠದ ಲೇಖಕರು. ಆಯ್ಕೆ 1 ಪೂತಿ ನರಸಿಂಹಾಚಾರ, ಆಯ್ಕೆ 2 ಸಾರಾ ಅಬೂಬ್ಕರ್, ಆಯ್ಕೆ 3 ವಿಕೃ ಗೋಕಾಕ್, ಆಯ್ಕೆ 4 ದೇವನೂರು ಮಹಾದೇವ. Yuddha ಪಾಠದ ಲೇಖಕರು ಉತ್ತರ ಬಿ ಸಾರಾ ಅಬೂಬ್ಕರ್. ಪ್ರಶ್ನೆ 2, ಸಾರಾ ಅಬೂಬ್ಕರ್ ಅವರ ಜನ್ಮಕಾಲ. ಆಪ್ಷನ್ ಎ 30/7/1936, 30/6/1936, 30/6/1963, 37/1963. ಸರಿ ಉತ್ತರ ಇತ್ತು ಆಯ್ಕೆ ಬಿ 30/6/1936. ಮುಂದಿನ ಪ್ರಶ್ನೆ, ಸಾರಾ ಅಬೂಬ್ಕರ್ ಅವರ ಜನ್ಮಸ್ಥಳ. A Dakshina Kannada, B Kasaragod, C Mangaluru, D Bantwal. Sara Abubakar ಅವರ ಜನ್ಮಸ್ಥಳ ಬಂದ್ಬಿಟ್ಟು ಆಯ್ಕೆ ಬಿ ಕಾಸರಗೋಡು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಾರಾ ಅಬೂಬ್ಕರ್ ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ನೀಡಿದ ಪ್ರಶಸ್ತಿ ಯಾವುದು? ಆಯ್ಕೆ ಎ ಮಯೂರಿ, ಆಯ್ಕೆ ಬಿ ಅಮೋಘ ವರ್ಷ, ಆಯ್ಕೆ ಸಿ ನೃಪತುಂಗ, ಆಯ್ಕೆ ಡಿ ಸಾಹಿತ್ಯಶ್ರೀ. ಸರಿ ಉತ್ತರ ಇತ್ತು ಆಯ್ಕೆ ಸಿ ನೃಪತುಂಗ ಪ್ರಶಸ್ತಿ ಕೊಟ್ಟಿತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಸಾರಾ ಅಬೂಬ್ಕರ್ ಅವರಿಗೆ. ಮುಂದಿನ ಪ್ರಶ್ನೆ, ಸಾರಾ ಅಬೂಬ್ಕರ್ ಅವರ ಕಾದಂಬರಿ ಅಲ್ಲ. ಕೊಟ್ಟ ಆಯ್ಕೆಗಳಲ್ಲಿ ಇದು ಅವರ ಕಾದಂಬರಿ ಅಲ್ಲ. ಆಯ್ಕೆ 1 ಚಂದ್ರಗಿರಿಯ ತೀರದಲ್ಲಿ, ಆಯ್ಕೆ 2 ಸಹನಾ, ಆಯ್ಕೆ 3 ಚಪ್ಪಲಿಗಳು, ಆಯ್ಕೆ 4 ಕದನ ವಿರಾಮ. ಸರಿ ಉತ್ತರ ಇತ್ತು ಆಯ್ಕೆ ಸಂಖ್ಯೆ ಸಿ ಚಪ್ಪಲಿಗಳು. ಇದು ಸಾರಾ ಅಬೂಬ್ಕರ್ ಅವರ ಕಾದಂಬರಿ ಅಲ್ಲ. ಮುಂದಿನ ಪ್ರಶ್ನೆ, ರಾಹಿಲನ ದೇಹದಲ್ಲಿ ಡ್ಯಾಶ್ ಸಂಚಾರವಾದಂತಾಯಿತು. ನೋಡೋಣ. ಆಯ್ಕೆ ಎ ಶಕ್ತಿ, ಆಯ್ಕೆ ಬಿ ಮಿಂಚು, ಆಯ್ಕೆ ಸಿ ವಿದ್ಯುತ್, ಆಯ್ಕೆ ಡಿ ಹೊಸ ರಕ್ತ. ಸರಿ ಉತ್ತರ ಇತ್ತು ಆಯ್ಕೆ ಡಿ ಹೊಸ ರಕ್ತ.
ಮುಂದಿನ ಪ್ರಶ್ನೆ, ಸಾರಾ ಅಬುಕರ್ ಅವರ ಕಥಾ ಸಂಕಲನಗಳು. ಆಯ್ಕೆ ಎ ಖೆಡ್ಡ, ಆಯ್ಕೆ ಬಿ ಪಯಣ, ಆಯ್ಕೆ ಸಿ ಚಪ್ಪಲಿಗಳು, ಆಯ್ಕೆ ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಇತ್ತು ಡಿ ಮೇಲಿನ ಎಲ್ಲವುಗಳು ಕೂಡ ಸಾರಾ ಅಬುಕರ್ ಅವರ ಕಥಾ ಸಂಕಲನಗಳು ಆಗಿದ್ದಾವೆ. ಮುಂದಿನ ಪ್ರಶ್ನೆ, ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಡ್ಯಾಶ್ ಕೇಳಿ ಬಂತು. ಆಯ್ಕೆ ಎ ಅಳು, ಆಯ್ಕೆ ಬಿ ಚೀರಾಟ, ಆಯ್ಕೆ ಸಿ ಸಾಂತ್ವನ, ಆಯ್ಕೆ ಡಿ ಆರ್ತನಾದ. ಸೊ ನೋಡೋಣ ಉತ್ತರ. ಸೊ ಆಯ್ಕೆ ಇತ್ತು ಆಯ್ಕೆ ಡಿ ಆರ್ತನಾದ. ಪ್ರಶ್ನೆ 9, ರಾಹಿಲ್ ಯಾರು? ಆಯ್ಕೆ ಎ ವೈದ್ಯ, ಆಯ್ಕೆ ಬಿ ಸೈನಿಕ, ಆಯ್ಕೆ ಸಿ ಪೈಲಟ್, ಆಯ್ಕೆ ಡಿ ಮುದುಕಿ. ಸೊ ರಾಹಿಲ್ ಯಾರಪ್ಪ ಅಂತಂದ್ರೆ ಒಬ್ಬ ವೈದ್ಯ ಸೈನಿಕ ಅಂತ ಪುಸ್ತಕದಲ್ಲಿನೂ ಸಿಗತ್ತೆ. ವೈದ್ಯನು ಕೂಡ ಸರಿ ಉತ್ತರ. ಅಲ್ಲಲ್ಲಿ ವೈದ್ಯ ಸೈನಿಕ ಅಂತಿದ್ರೆ ಅದು ವೈದ್ಯ ಸೈನಿಕನು ಕೂಡ ಆಗತ್ತೆ. ಮುಂದಿನ ಪ್ರಶ್ನೆ, ಪ್ರಶ್ನೆ 10, ಯುದ್ಧ ಪಾಠದ ಆಕರ ಗ್ರಂಥ ಯಾವುದು? ಆಯ್ಕೆ 1 ಚಪ್ಪಲಿಗಳು, ಆಯ್ಕೆ 2 ಸಹನಾ, ಆಯ್ಕೆ 3 ಕದನ ವಿರಾಮ, ಆಯ್ಕೆ 4 ವಜ್ರಗಳು. ಸೊ ಸರಿ ಉತ್ತರ ಇತ್ತು ಯುದ್ಧ ಪಾಠದ ಆಕರ ಗ್ರಂಥ ಆಯ್ಕೆ ಎ ಚಪ್ಪಲಿಗಳು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 11, ಮುದುಕಿ ಮತ್ತು ಸೊಸೆಯ ಡ್ಯಾಶ್ ಮನೆಯ ಮೂಲೆ ಮೂಲೆಯಲ್ಲಿ ಪ್ರತಿಧ್ವನಿಸಿತು. ಮುದುಕಿ ಮತ್ತು ಸೊಸೆಯ ಡ್ಯಾಶ್ ಮನೆಯ ಮೂಲೆ ಮೂಲೆಯಲ್ಲಿ ಪ್ರತಿಧ್ವನಿಸಿತು. ಆಯ್ಕೆ ಎ ಸಂತಸ, ಆಯ್ಕೆ ಬಿ ಜಗಳ, ಆಯ್ಕೆ ಸಿ ಸಂಗೀತ, ಆಯ್ಕೆ ಡಿ ರೋಧನ. ಸರಿ ಉತ್ತರ ಇತ್ತು ಆಯ್ಕೆ ಡಿ ರೋಧನ. ಮುಂದಿನ ಪ್ರಶ್ನೆ, ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದು. ನೋಡೋಣ. ಆಯ್ಕೆ ಎ ಔಷಧ, ಆಯ್ಕೆ ಬಿ ಶಸ್ತ್ರಚಿಕಿತ್ಸಾ ಪೆಟ್ಟಿಗೆ, ಆಯ್ಕೆ ಸಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ಆಯ್ಕೆ ಡಿ ಔಷಧ ಮತ್ತು ಶಸ್ತ್ರಚಿಕಿತ್ಸಾ ಪೆಟ್ಟಿಗೆ. ಸೊ ರಾಹಿಲ ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಏನನ್ನು ಹಿಡಿದುಕೊಂಡಿದ್ದಂದ್ರೆ ಅದು ಆಯ್ಕೆ ಡಿ ಔಷಧ ಮತ್ತು ಶಸ್ತ್ರಚಿಕಿತ್ಸಾ ಪೆಟ್ಟಿಗೆ ಸರಿ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ಯಾರಾದರೂ ಗಾಯಗೊಂಡ ಡ್ಯಾಶ್ ಈ ಕಡೆ ಬಂದಿದ್ದಾರೆಯೇ? ಆಯ್ಕೆ ಎ ಜನರು, ಆಯ್ಕೆ ಬಿ ಗಂಡಸರು, ಆಯ್ಕೆ ಸಿ ಹೆಂಗಸರು, ಆಯ್ಕೆ ಡಿ ಸೈನಿಕರು. ಸೂಕ್ತವಾದ ಪದವನ್ನು ತುಂಬಬೇಕಿತ್ತು. ಯಾರಾದರೂ ಗಾಯಗೊಂಡ ಟಿಮ್ ಟಿಮ್ ಈ ಕಡೆ ಬಂದಿದ್ದಾರೆಯೇ? ಸೊ ಸರಿ ಉತ್ತರ ಇತ್ತು ಆಯ್ಕೆ ಡಿ ಸೈನಿಕರು. ಮುಂದಿನ ಪ್ರಶ್ನೆ, ಡ್ಯಾಶ್ ಉಡುಪಿನಲ್ಲಿ ಈಜಲು ಬಹಳ ತೊಂದರೆಯಾಗುತ್ತಿತ್ತು. ಸೊ ರಾಹಿಲನು ಯಾವ ಉಡುಪಿನಲ್ಲಿದ್ದ ಮತ್ತು ಆತನಿಗೆ ಇದರಿಂದ ಈಜಲು ಬಹಳಷ್ಟು ತೊಂದರೆ ಆಗ್ತಾ ಇತ್ತು? ಆಯ್ಕೆ ಎ ಜನರ ಉಡುಪು, ಆಯ್ಕೆ ಬಿ ಗಂಡಸರ ಉಡುಪು, ಆಯ್ಕೆ ಸಿ ಹೆಂಗಸರ, ಆಯ್ಕೆ ಡಿ ಸೈನಿಕರ. ಯಾವ ಉಡುಪಿನಲ್ಲಿದ್ದ ಅದಕ್ಕಾಗಿ ಆತನಿಗೆ ಈಜಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು ಅಂದ್ರೆ ಅದು ಉತ್ತರ ಆಯಿತು ಆಯ್ಕೆ ಡಿ ಸೈನಿಕರು. ಮುಂದಿನ ಪ್ರಶ್ನೆ, ಪ್ರಶ್ನೆ 15. ಭಯಂಕರ ಶಬ್ದದೊಡನೆ ಸ್ಫೋಟಗೊಂಡಿದ್ದು. ನೋಡೋಣ. ಆಯ್ಕೆ ಎ ವಿಮಾನ, ಆಯ್ಕೆ ಬಿ ಬಸ್, ಆಯ್ಕೆ ಸಿ ಯುದ್ಧ ಟ್ಯಾಂಕ್, ಆಯ್ಕೆ ಡಿ ಹಡಗು. ಭಯಂಕರ ಶಬ್ದದೊಡನೆ ಸ್ಫೋಟಗೊಂಡಿದ್ದು ಯಾವುದಪ್ಪ ಅಂದ್ರೆ ಅದು ಇತ್ತು ಆಯ್ಕೆ ಎ ವಿಮಾನ. ಮುಂದಿನ ಪ್ರಶ್ನೆ, ಡಾಕ್ಟರ್ ಡ್ಯಾಶ್ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಯಾವುದು ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ನೋಡೋಣ. ಆಯ್ಕೆ ಎ ವಿಮಾನ, ಆಯ್ಕೆ ಬಿ ಬಸ್, ಆಯ್ಕೆ ಸಿ ರೇಡಿಯೋ, ಆಯ್ಕೆ ಡಿ ಹಡಗು. ಸೊ ಡಾಕ್ಟರ್ ಡ್ಯಾಶ್ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಇದರಲ್ಲಿ ಸೂಕ್ತವಾದ ಪದ ಇತ್ತು ವಿದ್ಯಾರ್ಥಿಗಳೇ ಆಯ್ಕೆ ಸಿ ರೇಡಿಯೋ. ಮುಂದಿನ ಪ್ರಶ್ನೆ 17. ನೀರಿನಲ್ಲಿ ಈಜತೊಡಗಿದಾಗ ರಾಹಿಲನಿಗೆ ಸಮೀಪದಲ್ಲಿಯೇ ತೀರವಿರುವುದನ್ನು ಪರಿಚಯವಾದದ್ದು. ಸೊ ಯಾವುದರಿಂದ ಬಹಳಷ್ಟು ಸಮೀಪದಲ್ಲೇ ಕೂಡ ತೀರ ಇದೆ ಅಂತ ಪರಿಚಯ ಆಯಿತು ನೋಡೋಣ. ಆಯ್ಕೆ ಎ ವಿಮಾನ, ಆಯ್ಕೆ ಬಿ ಗುಡುಗು, ಆಯ್ಕೆ ಸಿ ಮಿಂಚು, ಆಯ್ಕೆ ಡಿ ಗುಡಿಸಲು. ನೋಡಿ, ನೀರಿನಲ್ಲಿ ಈಜತೊಡಗಿದಾಗ ರಾಹಿಲನಿಗೆ ಸಮೀಪದಲ್ಲಿಯೇ ತೀರವಿರುವುದನ್ನು ಪರಿಚಯ ಆದದ್ದು ಹೇಗೆ, ಯಾವುದರ ಸಹಾಯದಿಂದ ಪರಿಚಯ ಆಯ್ತಪ್ಪ ಅಂದ್ರೆ ಅದುವೇ ಆಯ್ಕೆ ಸಂಖ್ಯೆ ಸಿ ಮಿಂಚಿನಿಂದ ಆತನಿಗೆ ಏನಪ್ಪ ಅಂದ್ರೆ ಸಮೀಪದಲ್ಲಿಯೇ ತೀರ ಇದೆ ಅಂತಕ್ಕಂಥ ಒಂದು ಸ್ವಲ್ಪ ಬೆಳಕಿನಲ್ಲಿ ಆತನಿಗೆ ಕಾಣ್ತದ. ಮುಂದಿನ ಪ್ರಶ್ನೆ ಹೋಗೋಣ. ಪ್ರಶ್ನೆ 18. ಮಿಂಚಿನ ಬೆಳಕಿನಲ್ಲಿ ಕಣ್ಣಿಗೆ ಬಿದ್ದಿದ್ದು. ಸೊ ಸಡನ್ ಆಗಿ ಅಲ್ಲಿ ಮಿಂಚು ಬರ್ತದ, ಆ ಮಿಂಚಿನ ಬೆಳಕಿನಲ್ಲಿ ರಾಹಿಲನ ಕಣ್ಣಿಗೆ ಏನ್ ಕಾಣ್ತದ? ಎಸ್, 1 ಎ ಒಂಟಿ ಮನೆ, ಬಿ ಗುಡುಗು, ಸಿ ಸಮುದ್ರ, ಡಿ ಗುಡಿಸಲು. ಮಿಂಚಿನ ಬೆಳಕಿನಲ್ಲಿ ಕಣ್ಣಿಗೆ ಬಿದ್ದಿದ್ದು ಆಯ್ಕೆ ಎ ಒಂಟಿ ಮನೆ. ಪ್ರಶ್ನೆ 19. ರಾಹುಲ್ ಯಾವುದರಿಂದ ರಕ್ಷಣೆ ಪಡೆಯಬೇಕೆಂದಿದ್ದ? ಆಯ್ಕೆ ಎ ಮಳೆ, ಆಯ್ಕೆ ಬಿ ಗುಡುಗು, ಆಯ್ಕೆ ಸಿ ಸಮುದ್ರ, ಆಯ್ಕೆ ಡಿ ಪ್ರಯಾಣ. ಸೊ ರಾಹಿಲ್ ಮುಖ್ಯವಾಗಿ ಆಯ್ಕೆ ಎ ಮಳೆಯಿಂದ ಆತ ರಕ್ಷಣೆಯನ್ನ ಪಡೆಯಬೇಕೆಂದಿದ್ದ. ಮುಂದಿನ ಪ್ರಶ್ನೆ, ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬಳಸ್ತಕ್ಕಂಥ ನಿಯಮ ಯಾವುದು? ಗಡಿ ಪ್ರದೇಶದಲ್ಲಿ ವಿಮಾನದ ದಾಳಿಯಿಂದ ರಕ್ಷಿಸಿಕೊಳ್ಳಲು ಯಾವ ನಿಯಮವನ್ನು ಬಳಸ್ತಾರೆ? ಆಯ್ಕೆ ಎ ಬ್ಲೂ ಔಟ್, ಆಯ್ಕೆ ಬಿ ಬ್ಲ್ಯಾಕ್ ಔಟ್, ಆಯ್ಕೆ ಸಿ ಬ್ಲಾಕ್ ಔಟ್, ಆಯ್ಕೆ ಡಿ ರೆಡ್ ಔಟ್. ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಬ್ಲಾಕ್ಔಟ್ ನಿಯಮವನ್ನು ಬಳಸ್ತಾರೆ. ಅದು ಗಡಿ ಪ್ರದೇಶದಲ್ಲಿ ವಿಮಾನದ ದಾಳಿಯಿಂದ ರಕ್ಷಿಸಿಕೊಳ್ಳಲಿಕ್ಕೆ ಇರತಕ್ಕಂಥ ನಿಯಮವೇ ಬ್ಲಾಕ್ಔಟ್ ನಿಯಮ. ಬ್ಲ್ಯಾಕ್ ಅಲ್ಲ, ಬ್ಲಾಕ್. ಓಕೆ, ಮುಂದಿನ ಪ್ರಶ್ನೆ 21. ರಾಹಿಲನ ಕೈಯಿಂದ ಜಾರಿ ಬಿದ್ದಿದ್ದು. ಹಾಗಾದ್ರೆ ರಾಹಿಲನ ಕೈಯಿಂದ ಏನನ್ನ ಜಾರಿ ಬೀಳ್ತದ? ಆಯ್ಕೆ ಎ ಔಷಧ, ಆಯ್ಕೆ ಬಿ ಹಣ, ಆಯ್ಕೆ ಸಿ ಬಟ್ಟೆಗಳು, ಆಯ್ಕೆ ಡಿ ಶಸ್ತ್ರಚಿಕಿತ್ಸೆ ಪೆಟ್ಟಿಗೆ. ಸೊ ರಾಹಿಲನ ಕೈಯಿಂದ ಏನನ್ನ ಜಾರಿ ಬಿದ್ದಿರ್ತೈತಪ್ಪ ಅಂದ್ರ ಅದುವೇ ಆಯ್ಕೆ ಡಿ ಶಸ್ತ್ರಚಿಕಿತ್ಸೆ ಪೆಟ್ಟಿಗೆ ಜಾರಿ ಬಿದ್ದಿರ್ತದ. ಮುಂದಿನ ಪ್ರಶ್ನೆ 22, ಗುಂಪಿಗೆ ಸೇರದ ಪದ ನೋಡುವ. ಆಯ್ಕೆ ಎ ಕಾರ್ಯ, ಆಯ್ಕೆ ಬಿ ಶಸ್ತ್ರ, ಆಯ್ಕೆ ಸಿ ಕನ್ನಿಗೆ, ಆಯ್ಕೆ ಡಿ ಡಾಕ್ಟರ್. ಇದರಲ್ಲಿ ಯಾವುದು ಗುಂಪಿಗೆ ಸೇರಿಲ್ಲ ಅಂತ ಕೇಳಿದ್ದಾರೆ. ಸರಿ ಉತ್ತರ ಇತ್ತು ಆಯ್ಕೆ ಸಿ ಕನ್ನಿಗೆ. ಹಾಗಾದ್ರೆ ಕನ್ನಿಗೆ ಯಾಕೆ ಗುಂಪಿಗೆ ಸೇರದ ಪದ ಅಂತ ಅದನ್ನು ನೀವುಗಳು ಕಮೆಂಟಲ್ಲಿ ನನಗೆ ಪಿನ್ ಅನ್ನ ಮಾಡಬೇಕು. ಕಾರ್ಯ, ಶಸ್ತ್ರ, ಕನ್ನಿಗೆ, ಡಾಕ್ಟರ್ ನಾಲ್ಕು ಪದಗಳಲ್ಲಿ ಕನ್ನಿಗೆ ಗುಂಪಿಗೆ ಸೇರಿಲ್ಲ. ಓಕೆ, ಅದು ಗುಂಪಿಗೆ ಸೇರದ ಪದ. ಹಾಗಾದ್ರೆ ಯಾಕೆ? ಕಾರಣವನ್ನ ಏನ್ ಮಾಡಬೇಕು, ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಅನ್ನ ಮಾಡಿ. ಸೊ ಯಾರು ಫಸ್ಟ್ ಆಗಿ ಉತ್ತರ ಕೊಡ್ತೀರಾ ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಹೆಸರನ್ನು ನಾನು ಏನ್ ಮಾಡ್ತೀನಿ ಹೇಳ್ತೀನಿ. ಮುಂದಿನ ಪ್ರಶ್ನೆ 23, ಛ ಝ ಮಹಾಪ್ರಾಣ ಆಗಿದ್ದಾವೆ, ಛ ಮತ್ತು ಝ. ಹಾಗಾದ್ರೆ ಕ ಮತ್ತು ಗ ಏನು ನೋಡೋಣ. ಆಯ್ಕೆ ಎ ಅವರ್ಗೀಯ ವ್ಯಂಜನಗಳು, ಆಯ್ಕೆ ಬಿ ಅಲ್ಪಪ್ರಾಣಗಳು, ಆಯ್ಕೆ ಸಿ ಅನುನಾಸಿಕಗಳು, ಆಯ್ಕೆ ಡಿ ಯೋಗವಾಹಗಳು. ಸೊ ಕ ಮತ್ತು ಗ ಇವೇನಪ್ಪಾ ಅಂತಂದ್ರೆ ಆಯ್ಕೆ ಬಿ ಅಲ್ಪ ಪ್ರಾಣಗಳಿಗೆ ಉದಾಹರಣೆಗಳು ಆಗಿದ್ದಾವೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 24, ಅವರ್ಗೀಯ ವ್ಯಂಜನ 9, ವರ್ಗೀಯ ವ್ಯಂಜನ ಡ್ಯಾಶ್. ನೋಡಿ, ವರ್ಗೀಯ ವ್ಯಂಜನ ಬರೀ 9 ಇದ್ದಾವೆ, ಅವರ್ಗೀಯ ವ್ಯಂಜನ 9 ಇದ್ದಾವೆ. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ಎ 20, ಬಿ 15, ಸಿ 25, ಡಿ 32. ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಂಗೆ ವ್ಯಾಕರಣದಲ್ಲಿ ವರ್ಗೀಯ ವ್ಯಂಜನಗಳ ಸಂಖ್ಯೆ ಸಿಗತ್ತೆ 25. ವಿದ್ಯಾರ್ಥಿಗಳೇ, ಕಡೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ಸೊ ನನ್ನ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ತಾವುಗಳು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಇದೇ ತರನಾಗಿ ತಾವುಗಳು ಏನು ಮಾಡ್ತೀರಪ್ಪ ಅಂತಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡ್ತೀರಿ. ಸೊ ಅದು kannada, Hindi, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಇನ್ನೊಂದು ಯೂಟ್ಯೂಬ್ ಚಾನಲ್ ಸ್ಮಾರ್ಟ್ ವರ್ಕ್ಗೂ ಕೂಡ ತಾವುಗಳು ಸಬ್ಸ್ಕ್ರೈಬ್ ಅನ್ನ ಮಾಡಿ ಅಂತ ಹೇಳ್ತಾ ಈ ದಿನದ ಕಡೆಯ ಪ್ರಶ್ನೆ ನೋಡಿ ಸೊ ನಾವುಗಳು ವಿಡಿಯೋವನ್ನ ಮುಗಿಸೋಣ. ಪ್ರಶ್ನೆ 25, ಸ್ವರಗಳು 13 ಆದರೆ ಯೋಗವಾಹಗಳು? ಎ 2, ಬಿ 13, ಸಿ 4, ಡಿ 16. Kannada ವರ್ಣಮಾಲೆಯಲ್ಲಿ ಯೋಗವಾಹಗಳ ಸಂಖ್ಯೆ ಅದು ಇತ್ತು. ಸರಿ ಉತ್ತರ ಡಿ ಎ 2. ಓಕೆ, ಸೊ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ತಾವು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ಭಾಗದಲ್ಲಿ ಈ ಪಾಠದ ಸಂಪೂರ್ಣವಾಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳನ್ನು ಮುಗಿಸ್ತೀವಿ. ತದನಂತರ ಮೊದಲ ಪದ್ಯಕ್ಕೆ ಹೋಗೋಣ, ಪದ್ಯದ ಒಂದು ಭಾಗವನ್ನು ನೋಡಿಕೊಂಡು ಬರೋಣ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಹೆಚ್ಚು ಹೆಚ್ಚು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು. ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಮೊದಲ ಪಾಠ Yuddha. ಇದಕ್ಕಿಂತ ಮುಂಚೆ ಭಾಗ 1ರಲ್ಲಿ 25 ಬಹು ಆಯ್ಕೆ ಪ್ರಶ್ನೆಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ರೆ ಮೇಲೆ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಆಗ್ತಾ ಇದೆ, SSLC kannada MCQ ಅಂತ. ಅದನ್ನು ಒತ್ತಿ ತಾವು ಈ ಮುಂಚೆ ಅಪ್ಲೋಡ್ ಮಾಡಿರ್ತಕ್ಕಂಥ ವ್ಯಾಕರಣ ಮತ್ತು ಯುದ್ಧ ಪಾಠದ ಮೊದಲ ಭಾಗದ ಬಹು ಆಯ್ಕೆ ಪ್ರಶ್ನೆಗಳ ವಿಡಿಯೋಗಳನ್ನು ನೋಡ್ಬೋದು. ತಾವು ಹೊಸಬರಾಗಿದ್ರೆ ದಯಮಾಡಿ ನಮ್ಮ ಚಾನೆಲ್ಗಳಾಗಿರ್ತಕ್ಕಂಥ study with parashuram ಮತ್ತು ಸ್ಮಾರ್ಟ್ ವರ್ಕ್ ಎರಡು ಚಾನೆಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ತಡ ಮಾಡದೆ ಯುದ್ಧ ಪಾಠದಲ್ಲಿ ಮುಂದುವರೆದು ಇವತ್ತು ಕೂಡ 25 ಬಹು ಆಯ್ಕೆ ಪ್ರಶ್ನೆಗಳನ್ನು ತಂದಿದ್ದೀವಿ. ಇದು ಕಡೆಯ ಭಾಗ. ಇದಾದ ನಂತರ ಮುಂದಿನ ಪಾಠ ಕಡೆಗೆ ಹೋಗೋಣ. ಪ್ರಶ್ನೆ 26, ರಾಹಿಲನು ನೀರಿನಲ್ಲಿ ಬಿದ್ದು ಮುದುಕಿಯ ಮನೆಗೆ ಬರುವಷ್ಟರಲ್ಲಿ ಎಷ್ಟು ಬಾರಿ ಮಿಂಚು ಕಾಣಿಸಿತು? ಎ 2, ಬಿ 3, ಸಿ 1, ಡಿ 4. ಸರಿ ಉತ್ತರ ಇತ್ತು ಒಟ್ಟು 3 ಬಾರಿ ಮಿಂಚು ಕಾಣಿಸ್ತದ ರಾಹಿಲನು ನೀರಿನಲ್ಲಿ ಬಿದ್ದು ಮುದುಕಿಯ ಮನೆಗೆ ಬಂದು ತಲುಪುವಷ್ಟರಲ್ಲಿ. ಮುಂದಿನ ಪ್ರಶ್ನೆ, ಅಮ್ಮ ಬಾಗಿಲು ತೆಗೆಯಿರಿ ಈ ಮಾತು ಹೇಳಿದವರು ಯಾರು? ಎ ಮುದುಕಿ, ಬಿ ಸೊಸೆ, ಸಿ ಸೈನಿಕರು, ಡಿ ರಾಹಿಲ್. ಅಮ್ಮ ಬಾಗಿಲು ತೆಗೆಯಿರಿ ಅಂತಕ್ಕಂಥ ಮಾತನ್ನ ಹೇಳಿದವರು ಆಯ್ಕೆ ಡಿ ರಾಹಿಲ್ ಸರಿ ಉತ್ತರ ಇತ್ತು. ಮುಂದಿನ ಪ್ರಶ್ನೆ, ಮುದುಕಿಯ ಕೈಯಲ್ಲಿ ಏನಿತ್ತು? ಎ ಕೋಲು, ಬಿ ದೀಪ, ಸಿ ಕಾಗದ, ಡಿ ಬಟ್ಟೆ. ಸೊ ಮುದುಕಿಯ ಕೈಯಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ದೀಪ ಇತ್ತು. ಆಯ್ಕೆ ಬಿ ದೀಪ ಅನ್ನೋದು ಸರಿ ಉತ್ತರ. ಮುಂದಿನ ಪ್ರಶ್ನೆ, ರಾಹಿಲನ ಮುಖವನ್ನು ಪರೀಕ್ಷಿಸಲು ಮುದುಕಿ ಬಳಸಿದ್ದು. ಹಾಗಾದ್ರೆ ರಾಹಿಲನ ಮುಖವನ್ನು ನೋಡ್ಬೇಕಾದ್ರೆ ಸೊ ಮುದುಕಿ ಏನನ್ನ ಬಳಸ್ತಾಳೆ? ಎ ಕನ್ನಡಕ, ಬಿ ದೀಪ, ಸಿ ಮಿಂಚಿನ ಬೆಳಕು, ಡಿ ಬಟ್ಟೆ. ಸೊ ರಾಹಿಲನ ಮುಖವನ್ನ ಪರೀಕ್ಷೆ ಮಾಡಕ್ಕೆ ಮುದುಕಿ ಏನ್ ಬಳಸ್ತಾಳಪ್ಪ ಅಂದ್ರೆ ದೀಪವನ್ನ ಬಳಸ್ತಾಳೆ. ಮುಂದಿನ ಪ್ರಶ್ನೆ, ಮುದುಕಿಯ ಮನೆಯಲ್ಲಿ ಯಾರು ಹೇರಿಗೆ ಬೇನೆಯನ್ನು ತಿನ್ನುತ್ತಿದ್ದರು? ಸೊ ಮುದುಕಿಯ ಮನೆಯಲ್ಲಿ ಯಾರು ಹೇರಿಗೆ ಬೇನೆಯನ್ನು ತಿಂತಾ ಇದ್ರು? ಎ ಮಗಳು, ಬಿ ಸೊಸೆ, ಸಿ ಹಿರಿಯ ಹೆಂಗಸು, ಡಿ ನೆರೆಹೊರೆಯ ಹೆಂಗಸು. ಸೊ ಮುದುಕಿಯ ಮನೆಯಲ್ಲಿ ಮುದುಕಿಯ ಸೊಸೆ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಹೇರಿಗೆ ಬೇನೆಯನ್ನ ತಿಂತಾ ಇದ್ರು. ಸೊ ಇದು ಬಿ ಸೊಸೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮುಂದಿನ ಪ್ರಶ್ನೆ, ಮುದುಕಿಯು ರಾಹಿಲನಿಗೆ ಯಾರ ಬಟ್ಟೆ ತಂದು ಕೊಟ್ಟಳು? ಸೊ ರಾಹಿಲನ ಬಟ್ಟೆ ಒದ್ದೆ ಆಗ್ತವೆ. ಹಾಗಾದ್ರೆ ಆ ರಾಹಿಲನ ಒದ್ದೆಯಾಗಿರ್ತಕ್ಕಂಥ ಬಟ್ಟೆಯನ್ನು ನೋಡಿ ಮುದುಕಿಯು ಯಾರ ಬಟ್ಟೆಯನ್ನು ತಂದು ಕೊಡ್ತಾಳೆ? ಎ ಯಜಮಾನ, ಬಿ ಮಗ, ಸಿ ಸೊಸೆ, ಡಿ ಹಿರಿಯ ಹೆಂಗಸು. ಸೊ ಮುದುಕಿ ಏನ್ ಮಾಡ್ತಾಳಪ್ಪ ಅಂದ್ರೆ ತನ್ನ ಮಗನ ಬಟ್ಟೆಯನ್ನು ತಂದು ಕೊಡ್ತಾಳೆ. ಆಯ್ಕೆ ಬಿ ಮಗ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ರಾಹಿಲ್ ಮುದುಕಿಯ ಸೊಸೆಗೆ ಪರೀಕ್ಷಿಸುವಾಗ ಯಾವ ಶಬ್ದ ಕೇಳಿಸಿಕೊಂಡನು?
ನೋಡೋಣ. ಎ ವಿಮಾನ, ಬಿ ಬಸ್, ಸಿ ಕಾರು, ಯಾ ಡಿ ಸ್ಕೂಟರ್. ಸೊ ರಾಹಿಲ್ ಮುದುಕಿಯ ಸೊಸೆಗೆ ಪರೀಕ್ಷೆ ಮಾಡುವಾಗ ಹೊರಗಡೆ ವಿಮಾನದ ಒಂದು ಜೋರಾಗಿರ್ತಕ್ಕಂಥ ಶಬ್ದ ಕೇಳಿಸ್ತದೆ. ಸೊ ಎ ವಿಮಾನದ ಶಬ್ದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ರಾಹಿಲ್ ತನ್ನ ಕಾಲಿಗೆ ಉಪಚರಿಸಲು ಬಳಸಿದ್ದು. ಸೊ ರಾಹಿಲ್ ತನ್ನ ಕಾಲಿಗೆ ಪೆಟ್ ಮಾಡ್ಕೊಂಡಿರ್ತಾನೆ. ಸೊ ಅದಕ್ಕಾಗಿ ಅದನ್ನ ಉಪಚಾರ ಮಾಡಲಿಕ್ಕೆ ಆತ ಏನನ್ನ ಬಳಸ್ಕೋತಾನೆ? ಎ ಹತ್ತಿ, ಬಿ ಶಸ್ತ್ರಚಿಕಿತ್ಸಾ ಪೆಟ್ಟಿಗೆ, ಸಿ ಹಲಗೆಯ ತುಂಡು, ಯಾ ಡಿ ಬಟ್ಟೆ. ರಾಹಿಲ್ ತನ್ನ ಕಾಲಿಗೆ ಉಪಚರಿಸಲು ಹಲಗೆಯ ತುಂಡುಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಕಟ್ಟಿಕೊಳ್ತಾನೆ. ಸೊ ಸಿ ಹಲಗೆಯ ತುಂಡು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ಬಾಗಿಲು ತೆರೆಯಬೇಡಿ ಎಂದು ಕೈಸನ್ನೆ ಮಾಡಿದವನು ಯಾರು? ನೋಡಿ, ಬಾಗಿಲು ತೆರೆಯಬೇಡಿ ಎಂದು ಕೈಸನ್ನೆ ಮಾಡಿದವನು ಯಾರು? ಎ ಸೊಸೆ, ಬಿ ಸೈನಿಕರು, ಸಿ ರಾಹಿಲ್, ಯಾ ಡಿ ಮುದುಕಿ. ಸೊ ಬಾಗಿಲು ತೆರೆಯಬೇಡಿ ಅಂತ ಕೈಸನ್ನೆ ಮಾಡಿದವರು ಆಯ್ಕೆ ಸಿ ರಾಹಿಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ಮುದುಕಿ ಬಾಗಿಲ ಬಳಿ ಮಲಗಿಸಿದ್ದು. ನೋಡಿ, ಸೊ ಸೈನಿಕರು ಬಂದು ಬಾಗಿಲನ್ನ ಬಾರಿಸುವಷ್ಟರಲ್ಲಿ ಮುದುಕಿ ಬಾಗಿಲ ಬಳಿ ಮಲಗಿಸ್ತಾಳೆ. ಏನದು? ಎ ಸೊಸೆ, ಬಿ ನಿರ್ಜೀವ ಶಿಶು, ಸಿ ರಾಹಿಲ್, ಯಾ ಡಿ ಹಿರಿಯ ಹೆಂಗಸು. ಸೊ ಮುದುಕಿ ಏನ್ ಮಾಡ್ತಾಳಪ್ಪ ಅಂದ್ರೆ ಆ ನಿರ್ಜೀವವಾಗಿರ್ತಕ್ಕಂಥ ಶಿಶುವನ್ನ ಬಾಗಿಲ ಬಳಿ ಮಲಗಿಸ್ತಾಳೆ. ಆಯ್ಕೆ ಬಿ ನಿರ್ಜೀವ ಶಿಶು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆಯೇ? ಈ ಮಾತು ಹೇಳಿದವರು ಯಾರು? ಎ ಸೊಸೆ, ಬಿ ಸೈನಿಕರು, ಸಿ ರಾಹಿಲ್, ಡಿ ಮುದುಕಿ. ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆಯೇ? ಈ ಮಾತು ಹೇಳಿದವರು ಆಯ್ಕೆ ಬಿ ಸೈನಿಕರು. ಮುಂದಿನ ಪ್ರಶ್ನೆ, ಈ ಡ್ಯಾಶ್ ಡ್ಯಾಶ್ ನನ್ನ ಮೊಮ್ಮಗವನ್ನು ಸಹ ಉಳಿಸಲಿಲ್ಲವಲ್ಲ. ಅಲ್ಲಿರ್ತಕ್ಕಂಥ ಶಬ್ದ ಯಾವುದೋ ಒಂದು ತುಂಬಬೇಕಾಗಿತ್ತು. ಈ ಟಿಮ್ ಟಿಮ್ ನನ್ನ ಮೊಮ್ಮಗವನ್ನು ಸಹ ಉಳಿಸಲಿಲ್ಲವಲ್ಲ. ಎ ಮಳೆ, ಬಿ ಮಿಂಚು, ಸಿ ಯುದ್ಧ, ಡಿ ರಾತ್ರಿ. ಈ ಯುದ್ಧ ನನ್ನ ಮೊಮ್ಮಗವನ್ನು ಉಳಿಸಲಿಲ್ಲವಲ್ಲ. ಸೊ ಸಿ ಯುದ್ಧ ಅಂತಕ್ಕಂಥದ್ದು ಸರಿಯಾದ ಪದ ಅಲ್ಲಿ ತುಂಬಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಮುದುಕಿ ಈ ಊರಿಗೆ ಬಂದು ಎಷ್ಟು ವರ್ಷಗಳಾಗಿದ್ದವು? ಎ 20, ಬಿ 30, ಸಿ 40, ಡಿ 50. ಮುದುಕಿ ಆ ಊರಿಗೆ ಬಂದು ಸುಮಾರು 50 ವರ್ಷಗಳು ಆಗಿದ್ದವು. ಸೊ ಡಿ 50 ಅಂತಕ್ಕಂಥದ್ದು ಸರಿಯಾದ ಆಯ್ಕೆ ಆಗಿತ್ತು. ಮುಂದಿನ ಪ್ರಶ್ನೆ, ಮುದುಕಿ ನೆಲಕ್ಕೆ ಏನು ಬಡಿದು ಶಪಿಸಿದಳು? ನೋಡುವ. ಎ ತಲೆ, ಬಿ ಕಾಲು, ಸಿ ಕೈ, ಡಿ ಭುಜ. ಸೊ ಮುದುಕಿ ಏನ್ ಮಾಡ್ತಾಳಪ್ಪ ಅಂದ್ರೆ ನೆಲಕ್ಕೆ ಕೈಯನ್ನ ಬಡಿದು ಶಪಿಸ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾಳೆ. ಆಯ್ಕೆ ಸಿ ಕೈ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು.
ಮುಂದಿನ ಪ್ರಶ್ನೆ, ಮುದುಕಿಯ ಸೊಸೆ ಗರ್ಭಿಣಿ ಆಗಿದ್ದು ಎಷ್ಟು ವರ್ಷಗಳ ಬಳಿಕ? ಎ 2-3, ಬಿ 3-4, ಸಿ 4-5, ಡಿ 5-6. ಮುದುಕಿಯ ಸೊಸೆ ಗರ್ಭಿಣಿ ಆಗಿದ್ದು 5-6 ವರ್ಷಗಳ ಬಳಿಕ. 5-6 ಅಂತಕ್ಕಂಥದ್ದು ಆಯ್ಕೆ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 41. ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳು ಕೇಳಲು ತುದಿಗಾಲಲ್ಲಿ ಕಾಯುತ್ತಿದ್ದವರು ಯಾರು? ಆ ಮುದುಕಿಯ ಮನೆಯಲ್ಲಿ ಪುಟ್ಟ ಮಗುವಿನ ಅಳುವನ್ನು ಕೇಳಲು ತುದಿಗಾಲಲ್ಲಿ ಕಾಯ್ತಕ್ಕಂಥವ್ರು ಯಾರು ಅಂತ ಪ್ರಶ್ನೆ ಇತ್ತು. ಎ ಮುದುಕಿ, ಬಿ ಸೊಸೆ, ಸಿ ಮಗ, ಯಾ ಡಿ ತಂದೆ. ಸೊ ಉತ್ತರ ಇತ್ತು ಆಯ್ಕೆ ಸಂಖ್ಯೆ ಸಿ ಮಗ. ಏನ್ ಮಾಡಿತ್ತಪ್ಪ ಅಂದ್ರ ಆ ಮನೆಯಲ್ಲಿ ಪುಟ್ಟ ಮಗುವಿನ ಅಳು ಕೇಳಲು ತುದಿಗಾಲಲ್ಲಿ ಕಾಯ್ತಾ ನಿಂತಿದ್ದ. ಮುಂದಿನ ಪ್ರಶ್ನೆ 42. Yuddha ಪಾಠ ಈ ಮೌಲ್ಯವನ್ನ ಎತ್ತಿ ಹಿಡಿಯುತ್ತದೆ. ಎ ಸಹಕಾರ ಮೌಲ್ಯ, ಬಿ ಪರೋಪಕಾರ ಮೌಲ್ಯ, ಸಿ ಮಾನವೀಯ ಮೌಲ್ಯ, ಡಿ ಉಪಚಾರದ ಮೌಲ್ಯ. ಮುಖ್ಯವಾಗಿ ಯುದ್ಧ ಅಂತಕ್ಕಂಥ ಪಾಠ ಅದು ಮಾನವೀಯ ಮೌಲ್ಯವನ್ನ ಎತ್ತಿ ಹಿಡಿತದೆ. ಸಿ ಮಾನವೀಯ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ನಾನಾಕೆಯನ್ನು ಪರೀಕ್ಷಿಸುವೆ ಬಿಸಿ ನೀರು ಸಿದ್ಧಪಡಿಸಿ ಈ ಮಾತು ಹೇಳಿದವರು. ನೋಡಿ, ನಾನಾಕೆಯನ್ನು ಪರೀಕ್ಷಿಸುವೆ ಬಿಸಿ ನೀರು ಸಿದ್ಧಪಡಿಸಿ ಈ ಮಾತು ಹೇಳಿದವರು ಯಾರು? ಎ ಮುದುಕಿ, ಬಿ ರಾಹಿಲ, ಸಿ ಸೈನಿಕರು, ಡಿ ಸೊಸೆ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಆಯ್ಕೆ ಬಿ ರಾಹಿಲ್. ಏನ್ ಮಾಡ್ತಾನಪ್ಪ ಅಂದ್ರೆ ಈ ಮಾತನ್ನು ಹೇಳ್ತಾನೆ, ನಾನು ಆಕೆಯನ್ನ ಪರೀಕ್ಷೆ ಮಾಡ್ತೀನಿ, ನೀನು ಬಿಸಿ ನೀರು ಸಿದ್ಧಪಡಿಸಮ್ಮ ಅಂತ ಮುದುಕಿಗೆ ಹೇಳ್ತಾನೆ ರಾಹಿಲ. ಮುಂದಿನ ಪ್ರಶ್ನೆ, ನಾನಾಕೆಯನ್ನು ಪರೀಕ್ಷಿಸುವೆ ಬಿಸಿ ನೀರು ಸಿದ್ಧಪಡಿಸಿ ಯಾರ ಪರೀಕ್ಷೆ ಮಾಡಬೇಕೆಂದಿದ್ದರು? ಹಾಗಾದ್ರೆ ನಾನಾಕೆಯನ್ನಂದ್ರೆ ಆಕೆ ಅಂದ್ರೆ ಯಾರು? ಎಸ್, ಸೊ ನೋಡುವ. ಎ ಮುದುಕಿ, ಬಿ ಬಾಲಕಿ, ಸಿ ಹೆಂಗಸು, ಯಾ ಡಿ ಸೊಸೆ. ನಾನಾಕೆಯನ್ನು ಪರೀಕ್ಷಿಸುವೆ ಬಿಸಿ ನೀರು ಸಿದ್ಧಪಡಿಸಿ ಈ ವಾಕ್ಯದಲ್ಲಿ ಆಕೆ ಅಂತ ಇದೆಯಲ್ಲ, ಅಥವಾ ಇಲ್ಲಿ ಯಾರ ಪರೀಕ್ಷೆಯನ್ನ ಮಾಡಬೇಕೆಂದಿದ್ದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಉತ್ತರ ಇತ್ತು ಡಿ ಸೊಸೆ ಪರೀಕ್ಷೆಯನ್ನ ಮಾಡಬೇಕೆಂದಿದ್ದರು. ಮುಂದೆ ಹೋಗೋಣ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ ಇದೆ, ಈ ಮೊದಲು ನಡೆದ ಯುದ್ಧಕ್ಕೆ ಮುದುಕಿಯು ನೀಡಿದ್ದ ಕಾರಣ ಏನು? ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ದೇಶ, ಬೇರೆ ಬೇರೆ ಸೀಮೆ. ಸೊ ಮುದುಕಿ ರಾಹಿಲನಿಗೆ ಒಂದು ಸಮರ್ಥನೆಯನ್ನು ಕೊಡ್ತಾಳೆ, ಹೇಳಿಕೆಯನ್ನು ಕೊಡ್ತಾಳೆ. ಈ ಮೊದಲು ನಡೆದಿರ್ತಕ್ಕಂಥ ಯುದ್ಧಗಳಿಗೆ ಏನಪ್ಪ ಅಂದ್ರೆ ಬೇರೆ ಬೇರೆ ಧರ್ಮಗಳು ಕಾರಣವಾಗಿದ್ದವು ಅಂತ ಹೇಳ್ತಾಳೆ. ಸೊ ಬೇರೆ ಬೇರೆ ಧರ್ಮ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ 46. ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ ಎಂದವನು ಯಾರು? ನೋಡಿ, ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ ಈ ಮಾತನ್ನು ಹೇಳಿದವರು ಎ ಸೈನಿಕರು, ಬಿ ಮುದುಕಿ, ಸಿ ರಾಹಿಲ, ಯಾ ಡಿ ಪೈಲಟ್. ಸೊ ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ ಅಂತ ರಾಹಿಲ ಏನ್ ಮಾಡ್ತಾನಪ್ಪ ಅಂದ್ರೆ ಸಮಜಾಯಿಸಿ ಮುದುಕಿಗೆ ಹೇಳ್ತಾನೆ. ಸೊ ಸಿ ರಾಹಿಲ ಅಂತಕ್ಕಂಥದ್ದ ಸರಿಯಾದ ಆಯ್ಕೆ ಆಗಿತ್ತು.
ಮುಂದಿನ ಪ್ರಶ್ನೆ, ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಅಂದವನು ಯಾರು? ಈ ಹೇಳಿಕೆ ಯಾರು ಹೇಳ್ತಾರೆ? ಈ ಉತ್ತರ ಯಾರು ಕೊಡ್ತಾರೆ? ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಎ ಸೈನಿಕರು, ಬಿ ಮುದುಕಿ, ಸಿ ರಾಹಿಲ್, ಯಾ ಡಿ ಪೈಲಟ್. ಸೊ ಈ ವಾಕ್ಯ ಹೇಳಿದವನು ಯಾರಪ್ಪ ಅಂದ್ರೆ ಪೈಲಟ್ ಹೇಳ್ತಾನೆ ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಮುಂದಿನ ಪ್ರಶ್ನೆ 48, ಯಾವುದರ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗುತ್ತಿದೆ? ನೋಡುವ. ಎ ಜಗಳ, ಬಿ ಯುದ್ಧ, ಸಿ ಸ್ನೇಹ, ಡಿ ದ್ವೇಷ. ಸೊ ಉತ್ತರ ಏನಿದೆಪ್ಪ ಅಂದ್ರೆ ಯುದ್ಧದ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗ್ತಾ ಇದೆ. ಸೊ ಆಯ್ಕೆ ಬಿ ಯುದ್ಧ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆ, ತಲೆಗೂದಲು ಶಬ್ದದಲ್ಲಿರುವ ಸಂಧಿ ಯಾವುದು? ತಲೆಗೂದಲು. ಎ ಗುಣಸಂಧಿ, ಬಿ ಆದೇಶ ಸಂಧಿ, ಸಿ ಲೋಪಸಂಧಿ, ಯಾ ಡಿ ಆಗಮ ಸಂಧಿ. ಸೊ ತಲೆಗೂದಲು ಅಂತಕ್ಕಂಥದ್ದು ಆದೇಶ ಸಂಧಿಗೆ ಉದಾಹರಣೆ ಆಗ್ತಕ್ಕಂಥ ಶಬ್ದ ಆಗಿದೆ. ವಿದ್ಯಾರ್ಥಿಗಳೇ, ಈ ಪಾಠದ ಈ ವಿಡಿಯೋದ ಕೊನೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನೆಲ್ಗಳಾಗಿರ್ತಕ್ಕಂಥ study with parashuram ಹಾಗೂ ಸ್ಮಾರ್ಟ್ ವರ್ಕ್ ಎರಡು ಯೂಟ್ಯೂಬ್ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ನೀವುಗಳು ನನ್ನ ಟೆಲಿಗ್ರಾಮ್ ಗ್ರೂಪು ಕೂಡ ಬಂದು ಸೇರಿಕೊಳ್ಳಬಹುದು. ಯಾಕಂದ್ರೆ ಯೂಟ್ಯೂಬ್ ಕಡೆಯಿಂದ ದಿನಕ್ಕೆ 3 ನೋಟಿಫಿಕೇಶನ್ ಮಾತ್ರ ಬಂದು ತಲುಪ್ತವೆ. ಆದರೆ ನಾವು ದಿನಕ್ಕೆ 4-5 ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದ್ರಿಂದ ಸೊ ನಿಮಗೆ ನೋಟಿಫಿಕೇಶನ್ಗಳು ಸಿಗೋದಿಲ್ಲ. ಆಮೇಲೆ ತಾವೆಲ್ಲ ವಿಡಿಯೋಗಳನ್ನು ಹುಡುಕ್ಬೇಕಾಗತ್ತೆ. ಸೊ ಅದಕ್ಕಾಗಿ ಬೆಟರ್ ಏನಪ್ಪಾ ಅಂತಂದ್ರೆ ತಾವುಗಳು ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಂಡರೆ ಅಲ್ಲಿ ನಾವು ಎಲ್ಲ ಒಂದು ವಿಡಿಯೋಗಳ ಲಿಂಕ್ಗಳನ್ನು ಶೇರ್ ಮಾಡ್ತೀವಿ. ಸೊ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಜಾಯ್ನ್ ಆಗಿ ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇಟ್ಟಿದ್ದೀನಿ. ಸೊ ಮುಂದಿನ ಹಾಗೂ ಕಡೆಯ ಪ್ರಶ್ನೆ ಇದೆ, ಸೂಲಗಿತ್ತಿ ಎಂಬುದು. ಸೊ ವ್ಯಾಕರಣದಲ್ಲಿ ಸೂಲಗಿತ್ತಿ ಅಂತಕ್ಕಂಥದ್ದು ಏನು? ಎ ಕೃದಂತನಾಮ, ಬಿ ತದ್ದಿತಾಂತನಾಮ, ಸಿ ತದ್ದಿತಾಂತವ್ಯಯ, ಯಾ ಡಿ ತದ್ದಿತಾಂತ ಭಾವನಾಮ. ಸೂಲಗಿತ್ತಿ ಎಂಬುದು ವ್ಯಾಕರಣದಲ್ಲಿ ತದ್ದಿತಾಂತ ನಾಮಕ್ಕೆ ಉದಾಹರಣೆ ಆಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಯುದ್ಧ ಪಾಠದ ಎರಡನೆಯ ಭಾಗದಲ್ಲಿ 25 ಪ್ರಶ್ನೆಗಳನ್ನು ನೋಡಿಕೊಂಡಾಯ್ತು. ವಿಡಿಯೋ ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ಹೊಸ ಪಾಠದಲ್ಲಿ. ಧನ್ಯವಾದ.